Hi, good morning ಎಲ್ರಿಗೂ. ಅಲ್ಲಿಂದ ಬಂದು ಸುಸ್ತಾಗಿ ಹೋಗಿದ್ವಿ. ಸೊ ಇಲ್ಲಿ ಹಿಲ್ ಸ್ಟೋನ್ ಅಂತ ಒಂದು ರೆಸಾರ್ಟ್ ಸಿಕ್ತು ನಮಗೆ. ಸೊ ಹಂಗಾಗಿ ಇಲ್ಲೇ ಸ್ಟೇ ಆಗೋಣ ಅಂತ ಆದ್ವಿ. ಚೆನ್ನಾಗಿದೆ. ಸೊ ನೋಡ್ತಾ ಇದ್ದೆ ಲೋಗೋಸ್ನ, ಚೆನ್ನಾಗಿದೆ. ತಗೊಂಬರೋಣ ನಾವು ಒಂದು ಮನೆಗೆ.
ಬೇಡಪ್ಪ,
ಕಷ್ಟ ಅಲ್ವಾ ಸಾಕೋದು, ಒಬ್ಬರು ಇರಲೇಬೇಕು ನೋಡ್ಕೊಳಕ್ಕೆ.
ಹ್ಞೂ
ನೋಡೋದು ಪಾಟ್ ಒಳಗಡೆ ಚೆನ್ನಾಗಿ ಕುಂತೈತಿ. ಮಾತಾಡ್ತಾವ ಇವು.
ಮುಗೀತೀಗ ನಾಷ್ಟ ಮಾಡ್ಕೊಂಡ್ವಿ, ಪೂರಿ ತಿಂದು
ನಾನು ಚಿತ್ರಾನ್ನ ತಿಂದೆ.
ಅಟೆಂಡೆನ್ಸ್ ಹಾಕ್ದಂಗೆ ಹಾಕಂತ ನೋಡಿ. ಈಗ ವಾಟರ್ ಗೇಮ್ಸ್
ವಾಟರ್ ಆಕ್ಟಿವಿಟೀಸ್ಗೆ ಹೋಗ್ತಿದ್ದೀವಿ. ಇಲ್ಲಿಂದ ಫಿಫ್ಟೀನ್ ಕಿಲೋಮೀಟರ್ಸ್ ಅಂತೆ. ರಿವರ್ ರಾಫ್ಟಿಂಗ್ ಎಲ್ಲ ಇರುತ್ತೆ. ಬಿಸಾಕ್ಬಿಟ್ಟಿಯ ನಾನು ಮತ್ತಲ್ಲೇ.
ನಾ ಯಾಕೆ ಬಿಸಾಕ್ಲಿ, ಬೇಕಂತ ತೊಗೊಂಬಂದೀನಿ. ಹೋಗುನ್ ಬರ್ರಿ. ಈಗ ಬೈಕ್ ಮ್ಯಾಗ ಹೋಗ್ಬೇಕಂತ ಐತಿ, ಯಾಕೆ ಬರಂಗಿಲ್ಲ ಮೇ ಬಿ.
ಇಲ್ಲ ಬರ್ತೀನಿ, ನಾನು ಬರಲ್ಲ ಅಂತ ಯಾವಾಗ ಹೇಳಿದೆ ನಿನಗೆ?
ನಾ ಕರ್ಕೊಂಡು ಹೋಗಂಗಿಲ್ಲ, ನಾ ಕರ್ಕೊಂಡು ಹೋಗಂಗಿಲ್ಲ,
ನೋಡಿ ಹಿಂಗೆ ಡಿಸೈಡ್ ಆಗ್ಬಿಡ್ತಾರೆ. ಬೈಕಲ್ಲಿ ಬರ್ತೀರಾ
ಬೈಕಲ್ಲೇ ನೋಡಿ ಹೆಂಗೋ ಬರ್ತಾನೆ.
ನೀವು?
ನಾ ಕಾರ್ ಹೋಗ್ಬೇಕು.
ಮತ್ತಿನ್ಯಾರು ಬರ್ತಾರೆ? ನಾನಾ?
ನಾನು
ನನ್ ಕರ್ಕೊಂಡು ಹೋಗಲ್ಲಂತೆ.
ಕರ್ಕೊಂಡು ಹೋಗಂಗಿಲ್ಲ. ದಾಂಡೇಲಿ ಅಲ್ಲ ಹೆಂಗ ಆ ಕಡೆ ದಾಂಡೇಲಿ. ನೀವು ಹೆಂಗೆ ಬಂದ್ರೆ? ಹುಬ್ಳಿ ರೋಡ್ ಅದ, ಹುಬ್ಳಿ ರೋಡ್ ಇದೆ. ಆ ರೆಸಾರ್ಟಿಗೆ ಹಿಂಗೆ ಹೋಗಿದ್ವಿ ಅಲ್ಲೇ.
ಒಟ್ರೆ ಗ್ಲಾಸ್ ಹಾಕೊಂಡು ಚಮಕ್ ಕೊಡ್ತಿದ್ದಾರೆ. ನನಗೂ ಒಂದು ತಗೊಂಬರ್ಬೇಕಿತ್ತು, ನಾನು ಮರ್ತೇ ಹೋದೆ. ಈಗ ಬಂದ್ವಿ ವಾಟರ್ ಆಕ್ಟಿವಿಟೀಸ್ ಹತ್ರ. ಇಲ್ಲಿ ವೈಟ್ ವಾಟರ್ ಅಂತೆ, ವೈಟ್ ವಾಟರ್ ರೆಸಾರ್ಟ್ ಅಂತ ಏನೋ ಐತಲ್ಲ ಇಲ್ಲಿ ಹೊರಗಡೆ.
ಅವೆಲ್ಲ ರೆಸಾರ್ಟ್ ಹೆಸರು. ಹತ್ತು ಗಾಡಿ
ಹೌದಾ? ನಿಜವಾಗ್ಲೂ ವೈಟ್ ಐತೆ.
ಹತ್ತು ಗಾಡಿ ತೋರ್ಸನ್ ಕೆಳಗೆ ಎಲ್ಲ ಇಲ್ಲೇ ಮುಗಿಸ್ತೀವಿ.
ಬೈಕಲ್ಲಿ ಹೋಗ್ತಿದೀವಿ.
ಪಾಪ ಅವರೆಲ್ಲ ನಡ್ಕೊಂತ ಹೋದ್ರ, ಈಕಿ ಬಂದ ಹತ್ತಾಳ ಕಾರ್ನಾಗ ಬಂದು ಬೈಕ್ ಎಲ್ಲಿ ಎಲ್ಲಿ ಪಾರ್ಕ್
ಇಲ್ಲೇ ಮಾಡೋಣ ಬಿಡು, ಅಲ್ಲಿ ಕೆಳಗಡೆ ಮಾಡ್ತಾರೆ. ನೀರ್ಗಳ ತಳ್ಬಿಟ್ಟಾರ ಆಮೇಲೆ.
ಈಗ ನೋಡಿ, ಈಗ ಬೈಕ ಒಯ್ದು ಬಿಡ್ತೇವೆ ನೀರಾಗ
ವಾ,
ಮೇಲೆ.
ಅವರೆಲ್ಲ ಆಟ ಆಡ್ತಿರೋದ್ ನೋಡಿ ಬಿಸ್ಲಿಗೆ ಜಲ್ದಿ ಹೋಗಿ ಬಿದ್ಬಿಡೋಣ ನೀರ್ಗ ಅನಿಸ್ತೈತಿ. ಕಾಳಿ ರಿವರ್. ಸೈನ್ ಮಾಡಿದ್ರ ಅಣ್ಣ ನೀವು?
ಸೈನ್ ಮಾಡಿದ್ರು.
ಯಾಕೆ ಮಾಡಿಸ್ಕೋತಾರೆ?
ಯಾಕಂದ್ರೆ ಏನಾದ್ರು
ಹ್ಮ್ ಓ ಹಂಗಾಗಿ.
ಹೋಗ್ಬಿಟ್ರೆ ನಾವು ಒಟ್ಟು ಏನೋ ಒಂದು ಸೇಫ್ಟಿಗೋಸ್ಕರ, ಅವ್ರ ಸೇಫ್ಟಿಗೋಸ್ಕರ ಒಂದು ಸಿಸ್ಟಮ್ ಇಟ್ಟಿದ್ದಾರೆ ಅವರು.
ಹಾ
ಅದು ಕೂಡ ತುಂಬಾ ಒಳ್ಳೇದು ಅನ್ಸತೈತೆ ನಮ್ಗೆ.
ಹ್ಮ್ ಹ್ಮ್ ಸೈನ್ ಮಾಡ್ದೆ ಶ್ರದ್ಧಾ? ಮಾಡ್ದೆ ಸೈನ್.
ಮಾಡ್ಕೋದು
ಹಾ ಇರು, ಸೈನ್ ಮಾಡಲ್ಲಿ. ಏನಂತ ಸೈನ್ ಮಾಡಿದ್ರಿ?
ಕಾಸ್ಟ್ಲಿ ಆಟೋಗ್ರಾಫ್ ಅಲ್ಲ.
ನಾನು ನನ್ನ ಸಹಿ ಮಾಡೇನ್ರಿ, ಮಂಜು ಅಂತೇಳಿ ಅಷ್ಟೇ.
ಏನಂತ? ಅಷ್ಟೇ. ಮುಂದೆ?
ನಮ್ಮ ಅಪ್ಪರ ಹೆಸರು
ಸೊ ಇವಾಗ ನಾವು ಸ್ಕೈ ಸೈಕ್ಲಿಂಗ್ ಎಕ್ಸ್ಪೀರಿಯನ್ಸ್ ಮಾಡಕ್ ಬಂದೀವಿ. ಆಕಾಶದಲ್ಲಿ ಸೈಕಲ್ ಓಡಿಸೋದು. ರೆಡಿನಾ?
ಫಾರ್ the first time ನೆಲ ಬಿಟ್ಟು ತಂತಿ ಮ್ಯಾಗ ಓಡಿಸೋದು. ಡಾಮ್ ಡಾಮ್ರಾಟ ಮಾಡ್ತಾರಲ್ಲ, ಡಾಮ್ರಾಟ ಮಾಡ್ತಾರಲ್ಲ, ಅದ್ನ ಮಾಡ್ತೀವಿ ನೋಡ್ರಿ.
ನಾನ್ ನಾನ್ ಬೆಂಗಳೂರಲ್ಲಿ ಓಡಿಸಿದೀನಿ. ಹಾ, ಹೊಳ್ ಬರೋದ್ ಮಾಡ್ತೀನಿ.
ಹೊಳ್ಳಿ ಬರೋದು ಮಾಡ್ತೀವಿ ಬಿಡು.
ಸಚಿನ್ ಅಣ್ಣ ರೆಡಿ?
ಸಚಿನ್. ಓ ಸಚಿನ್,
ರೆಡಿನಾ?
ರೆಡಿ.
ಹಾ,
ಸ್ಪೀಡ್ ಅಂತ
ಇಲ್ಲೇ ಅಲ್ಲಿ ನೋಡ್ರಿ, ಪೆಡಲ್ ಫುಲ್ ಡೌನ್ ಅಲ್ಲಿ ಐತದ.
ಇಲ್ಲಿ ಮಠ
ಇಲ್ಲಿ ಬಂದ ಮೇಲೆ ಪೆಡಲ್ ಹೊಡಿರಿ.
ಸ್ಟಾರ್ಟ್ ರೆಡಿ ಆಗ ಅಂತ ಈಗ.
ಚಪ್ಪಲ್ ಹಾಕಿ ಹಾಕಿ.
ಇವು ಚಪ್ಪಲ್ ಜುಡಿಯೋದು ಹಾಕೊಂಬಂದಾಳ ನೋಡ್ರಿ ಆಕಿ. ಅದಕ್ಕೆ ಬೈದ್ರು ಅವರು, ಏನಮ್ಮ ನೀನು ಈ ತರ ಹಾಕೊಂಬಂದ್ರೆ ನಡಿಬೇಕಲ್ಲ ಅಂತಂತೆ.
ಬೈದಿಲ್ಲ ಅವರು, ಪರವಾಗಿಲ್ಲ ಹಾಕ್.
ಪೆಡಲ್ ಹೆಂಗ್ ಹೊಡಿತೀರಿ ಅದನ್ನ ಹಾಕೊಂಡ್ರೆ? ಏ ನೀನು ಕೊಡ ಅವ್ರಿಗೆ, ಎಬ್ಸ್ಕೊರಿ ಮೇಲೆ.
ಇದ್ ನಡ್ಕೋ.
ತಡಿ ತಡಿ, ಅವ್ರು ಮೊದ್ಲು ಅದನ್ನಾರ ಮಾಡ್ಲಿ
ತಡಿ ತಡಿ ತಡಿ.
ಹಾಕ್ಯಾ?
ಬಾ.
ಹೊಟ್ಟೆಯಾಗ ನೋಡಿ ಇಲ್ಲಿ ಏನಿಲ್ಲ, ಇಲ್ಲ ಪೂರಾ ಟೈಟ್.
ಬ್ರೇಕ್ ಹಿಡ್ಕೊರಿ, ಬ್ರೇಕ್ ಹಿಡ್ಕೊಂಡು ಹಾಕ್ರಿ.
ಗೆದ್ದು ಬಾ ಮನದೊಡತಿ, ರೈಟ್ ಹೇಳ. ಅರೆ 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 ಮಾದೇ ಸ್ಪೀಡ್ ಅಂತಾಳಲ್ಲ.
ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ, ಬಿಡಿ, ಏನಾರು ಬಿಡಿ.
ಬಿಡೆ ಬಿಡೆ ಬಿಡೆ
ಬಿಡಿ, ಕೈ ಬಿಡಿ.
ಬಿಡೆ ಬಿಡೆ.
ಕೈ ಕಾಲ್ ಗದ್ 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 ಗದ ಅಂತ
ಹಂಗ ಹೇಳಿದ್ರಂದ್ರೆ ಯಾರು ಹೋಗೋದೇ ಇಲ್ಲ.
ಯಾರು ಹೋಗೋದೇ ಇಲ್ಲ ಮತ್ತೆ.
ಆಯ್ತು ತಾನೇ ನಿಮಗೆ ಮಧ್ಯಕ್ಕೆ
ಅಲ್ಲಿ ನಿಮ್ಮ ಯಜಮಾನ್ರು ನೋಡಿಲ್ಲ ಎಷ್ಟು ಜಲ್ದಿ ರೆಡಿ ಆಗತ್ತ.
ಸರಿ ಹೇಳ್ತಾನ ದಗ ದಗ
ನೀವ ಧೈರ್ಯ ತುಂಬಬೇಕೀಗ ಅವ್ನು.
ದಗದಗ ಆಗತ್ತ, ಪಕ ಪಕ ಆಗತ್ತ.
ಗೆದ್ದು ಬಾ ಕಿರಾಯ.
ಇನ್ನು ಯಾವ್ದಕ್ಕೊಮ್ಮೆ ಮನಿದವ್ರನ್ನ ಅನ್ನಿಸ್ಕೊಂಬಿಡು.
ಲೇ ಹೆಲ್ಮೆಟ್ ದೊಡ್ಡದಿತ್ತಲ್ಲಿ ಅಲ್ಲಿ ಗಾಡಿ ತೊಗೊಂಡ್ರೆ ಹೋಗೋದ್ನ ಸುಮ್ಮ ಹತ್ತು ಸಾವಿರ ಕೊಟ್ಟು ತೊಗೊಂಡಿಟ್ಟಿಲ್ಲ.
ಕಾರ್ ಬೇಡ, ಇದು ಇದು ಹಾಕೋ ಸದ್ಯಕ್ಕೆ.
ಗಟ್ಟಿಗೆ ಹಾಕ್ರಿ.
ನಮ್ಮ ಮನೆಯವ್ರು ಇದನ್ನ ಏನ್ ಹೇಳಲ್ಲ, ಈಗ ಬ್ಯಾಸ್ರಾಗ ನಾನು ಈಗ ಗಟ್ಟಿನೂ ಹಾಕ್ಲಿಲ್ಲ. ಇನ್ಸೂರೆನ್ಸ್ ಇದೆ ಅಲ್ವಾ?
ಹಾ ಆ
ಹಾ, ಇನ್ಸೂರೆನ್ಸ್ ಇನ್ಸೂರೆನ್ಸ್
ಕಿರೀಟ ತೊಟ್ಟಾಯ್ತು, ಯುದ್ಧಕ್ಕೆ ಹೋಗೋದ ಈಗ.
ಏ ಅದು ಹಿಂದಕ್ಕೆ ಹಾಕೋ ಇನ್ನು ಅಲ್ಲಿ ಜಾರುತ್ತೆ ಸ್ಲಿಪ್ಪರ್ ಮಧ್ಯಕ್ಕೆ.
ದೋಸ್ತ ದೋಸ್ತ ಲೇ ದೋಸ್ತ
ಹಿಂದಕ್ಕೆ ಹಾಕೊಂಡ್ಬಿಡು.
ಚಪ್ಲಿ ಕುಡಿ.
ಲೇ
ಸಿಂಪಲ್ ಹೊಡೆದು ಆಮೇಲೆ ಜೋರ ಹೊಡೆದು.
ಬ್ರೇಕ್ ಬಿಡು, ಬ್ರೇಕ್ ಬಿಡು.
ಪೆಡಲ್ ತುಳಿ
ನನಗಿನ್ನ ಸ್ಲೋ ಹೊಂಟದ.
ಕೆಳಗ ನೋಡ, ಕೆಳಗ.
ಕೆಳಗ್ ನೋಡಲ್ಲೇ.
ಕೆಳಗ್ ನೋಡು,
ಕೈ ಬಿಡಿ, ಕೈ ಬಿಡಿ, ಬಿಡಿ ಬಿಡಿ.
ಕೈ ಬಿಡು.
ಎರಡು ಕೈ ಬಿಡು, ಎರಡು ಕೈ ಬಿಡು, ಎರಡು ಅದು ಬಿಡು, ಅದು ಬಿಡು.
ಹೆದರಿಕೆ ಬರ ಅಂತ ಜೋಕ್ ಮಾಡ ಅಂತ
ಏನ್ ಹೇಳಿದ?
ಇಳಿಸಿ ಬಿಚ್ಚಿ ಬಿಡ ಅಂದ್ರೆ ಬಿಚ್ಚಿ ಬಿಡಲ್ರ.
ಅಲ್ಲಿ ಹೋಗಿ
ಬಿಚ್ಚಿ ಬಿಡ್ರಿ ಪೋಕೆ ನಂಗ ಹೋಗ್ರಿ ಲೇಡೀಸ್ಗೆ.
ಭಯ ಆಯ್ತಾ?
ಹಾ ಅಲ್ಲಿ ಕೆಳಗೆ ನೋಡ್ಬಾರ್ದು ಅನ್ಕೊಂಡು ಕೆಳಗ ನೋಡ ಅಂತೀನಿ ನಾನು.
ಅಲ್ಲ, ಅಲ್ಲಿ ಹೋಗಿ ಒದರಾಡ್ತ ಬಿಡ್ತಾರ ಅಲ್ಲಿ ಮಕ್ಳು.
ಯಾರು
ಯಾರ ಅಲ್ಲಿ ಕೆಳಗರ?
ಅಲ್ಲಿ ನಿಂತವ್ರ
ನೋಡು, ಎಲ್ಲಾರು ನಡಕ್ತಾರ ಹೋಗ್ ಬಂದವರೆಲ್ಲ.
ನೀನ್ ನಡೀ.
ಹೋಗ್ಲಿ.
ಮಂಜಣ್ಣ ಹಿಂತಿರುಗ್ ನೋಡು, ಕೆಳಗ್ ನೋಡ್ಬೇಡ, ಈ ಕಡೆ ಕೆಳಗ್ ನೋಡ್ಬೇಡ.
ಜಾಬಿ ಜಾಬಿ
ಕಣ್ಣು ಮುಚ್ಲಿ, ಅಲ್ಲಿ ಹೋಗಿ ಕಣ್ಣು ಮುಚ್ಕೊಳಕ್ ಹೊಡೆದ್ ಬಿಡ.
ಕಣ್ ಮುಚ್ಕೊಂಡ್ ಓಡ್ಸೋಣ.
ಬಿಡ. ಹಾ, ಚೀಟ್ ಹಾಕೋತೇನ ಮತ್ತೆ?
ಓಲೆ
ಏ
ಕೈ ಬಿಡಿ.
ಆಗರೆ ಆಗರೆ ಆಗರೆ.
ಅಲ್ಲಿ ನೋಡು, ಅಲ್ಲೇ ನಡ್ಕತ್ಬಿಟ್ಟಾರ ಅಣ್ಣ.
ಏ ದೇವ್ರ ಹಾಡ ಹಾಡತ್ತಾರ.
ಸಿಂಹ ಸಿಂಹ ತೋರ್ಸು.
ಏ ಅಳಗಾಡ್ತೈತಲ್ಲಿ, ಯಾರು ಹೇಳಿಲ್ಲ ಇವ.
ನೀ ಯಾಪಲ್ಲಿ ಅಳ್ಗಾಡ್ಸಿಲಿ ಯಾರ್ದ ಬಿಡ್ರೆ ಬಿಡ್ರೆ.
ಆದ್ರ ಸರ್.
ಏ
ಓಯ್ ಮಿನ್ನು,
ಏ ಲೂಸ್ ಮಾಡ್ಬೇಕಮ್ಮ ಇನ್ನು. ಸರಿ, ನೀನ್ ಲೂಸ್ ಆಗ್ಬೇಕ.
ಅಲ್ಲಿ ಚಪ್ಪಲ್ ಬಿಡ್ರು ಅಲ್ಲಿ.
ದಾರ ಹಿಡ್ಕೊಂಡು ಜೋತ್ ಬೀಳಾಕೊಂತೇವಿ.
ಓಯ್
ಸೈಕಲ್ ಮ್ಯಾಗ ಜೋತ್ ಬಿದ್ದೇವಿ, ಈಗ ದಾರ ಹಿಡ್ಕೊಂಡು ಜೋತ್ ಬೀಳ್ತೇವೆ.
ಹೌದಾ?
ಅದ ಜಿಪ್ ಲೈನ್.
ಚಪ್ಪಲ್ ಬಿಡು.
ಚಪ್ಪಲಿ ಬಿಟ್ಟು ಬರ್ ಎಲ್ಲಿ ಹೋಗಿ ನೀನು?
ಅವಾಗ ಎದುರ್ಸಿದ್ರಲ್ಲ, ಆದ್ರೂ ನಮ್ಮ ಮನೆಗೆ ಬಂದಿಲ್ಲ.
ವೃತ್ತ ಬರದಾಗಿದೆ.
ರಕ್ತದಲ್ಲಿರೋದಲ್ಲ.
ನಂದೇ.
ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಚೆನ್ನಾಗಿತ್ತು.
ಮತ್ತೊಮ್ಮೆ ಮಾಡೋಣ. ದೂರ ಆಗ್ಬೇಕು, ಸಮೀಪ ಆತ್ಲ.
ನನ್ ಬ್ರೇಸ್ಲೆಟ್ ಹೋಯ್ತು.
ಒಂದ್ ಕಡೆ ಇಲ್ಲೇ
ಅಲ್ಲಿ ಬಿದ್ದೈತೆ, ಅಲ್ಲಿ ಬಿದ್ದೈತೆ.
ಸಿಕ್ ನೋಡಪ್ಪ ಪ್ರಶ್ನೆ.
ಸಿಕ್ತು ಸಿಕ್ತು.
ಅಂದ್ರ ಸ್ಪೀಡ್ ಹೋಗತ್ತಲ್ಲ. ಹೋಲ ಹೋಲ
ಏ ಯಾಕೆ
ಹೋಲ
ನನ್ನ ನೋಡಿ ನೀ ಮಾಡ್ಬೇಕು, ನಿನ್ ನೋಡಿ ನಾ ಮಾಡ್ಬೇಕು.
ಹೋಲ ಹೋಲ ಹೋಲ. ಹೇಯ್, ಮತ್ತೆ get down, get down. Forward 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 forward.
ಏ ಸ್ಪೀಡ್ ಮಾಡ್ರಿ ಮಜಾ ಬರ.
ಮುಂದ ಹಿಂಗ್ ಬಗ್ ಬಗ್ ಹಿಂಗ ಬಗ್ ಹಾಕಿದ್ರ ಹೊಕ್ಕೈತದ.
ಓಕೆ ಸರ್,
ಓಕೆ, ಹಾಕಿ ಮುಂದೆ.
ಮುಂದೆ ಬನ್ನಿ, ಆ ಆ ಮುಂದೆ ಬನ್ನಿ.
Forward forward
Bharat Bharat.
forward
ಎಲ್ಲಾರು
forward forward
One last time, one last time.
forward
Bharat.
forward forward. Get back, get back, get back.
ನಾನು ಇದು ಹಗ್ಗ ಹಿಡ್ಕೋಬೇಕೇನ? ಹಾ, ಏ ವಿನ್ನು, ಏ ವಿನ್ನು, ವಿನ್ನು, ವಿನ್ನು.
Cool cool cool, I am there, I am there, I am there. ಹಿಂಗ್ ಮಕ್ಳು, ಹೆಂಗ್ ಮಕ್ಳು, ದಪ್ಪ ಮಕ್ಳು. ಏ ಬಾಲೆ ಪಾಸ್ತೆ, ಏ ಪಾಸ್ತೆ ಹೇಳಲ್ಲ.
ಬೇಕು ಅಂತ ಮಾಡಿದ್ಯಾ, ನನಗೆ ಗೊತ್ತು.
ಇಲ್ಲ ಇಲ್ಲ, ಪಾಸ್ತೆ ಅಲ್ಲಿ ಹೇಳೋಗ್ಲಿ.
ಅಮ್ಮ
ಯಾರಿಗಾರ ಯಾರು?
ನನಗೆ ಗೊತ್ತಿಲ್ಲ ನೀನು.
ಏ ಬೇಡ, ಸುಮ್ಮನೆ ಏನಾಗಿಲ್ಲ. ಪಾಸ್ತೆ ಬಾ ಇಲ್ಲ, ಹಿಡ್ಕೊಳ್ಳಿ ಅದನ್ನ.
ತಡಿ ತಡಿ ತಡಿ.
ಹಾ
ಸ್ವಿಮ್ ಮಾಡ್ರ, ಸ್ವಿಮ್ ಮಾಡ್ರಿ.
ಇಬ್ರು ಒಂದೇ ಸರಿ ಮಾಡ್ಬೇಕಾದ್ರೆ ಅವಾಗ ರೋಲ್ ಆಕೈತಿ.
ರೋಲ್.
ಓಡ ಓಡ ಓಡ. ಇಷ್ಟೇ ಜಿಪ್ ಲೈನ್ ಇದು, ಬಂದ್ಬಿಟ್ರೆ ಸಾಕ. ಮುಂದ್ ಹೊಡಿ, ಮುಂದ್ ಹೊಡಿ.
ತುಟಿ.
ಊಟ ಚೆನ್ನಾಗಿದೆ. ನಾಲ್ಕು ಗಂಟೆ ಊಟ ಮಾಡ್ತಿದ್ದೀವಿ. ನೀರಲ್ಲೆಲ್ಲ ಆಟಾಡ್ ಬಂದು ಚೆನ್ನಾಗಿದೆ ಊಟ.
ನೀರಲ್ಲಿ ಹೋಗ್ಯಾವ.
ಕಿವಿ, ಮೂಗು, ಬಾಯಿ ಎಲ್ಲ ಕುಡ್ಕೊಂಬಿಟ್ಟಿದ್ದೀನಿ. ನೆತ್ತಿ ಉರಿ ಸ್ಟಾರ್ಟ್ ಆಗ್ಬಿಟ್ಟೈತೆ ನನಗೆ. ಚಳಿ ಇನ್ನೂ ಕಮ್ಮಿ ಆಗಿಲ್ಲ. ಸೊ ವಾಟರ್ ಆ್ಯಕ್ಟಿವಿಟೀಸ್ ಎಲ್ಲ ಮುಗಿಸ್ಕೊಂಡು ಬಂದು ಸ್ನಾನ ಮಾಡಿ ನಾನು ಶ್ರದ್ಧಾ ಜೋಕಾಲಿ ಆಡ್ತಿದ್ದೀವಿ. ಇವತ್ತು ಶ್ರದ್ಧಾ ಉಪವಾಸ ಇದ್ದಾಳೆ, ಅದಕ್ಕೆ ಇಲ್ಲೆಲ್ಲೂ ಫ್ರೂಟ್ಸೇ ಸಿಗ್ತಿರ್ಲಿಲ್ಲ. ಅದಕ್ಕೆ ದಾಂಡೇಲಿಯಿಂದ ಇದೊಂದು ಸ್ವಲ್ಪ ಒಳಗಡೆ ಇರೋದು ಅವ್ರು, ಹಂಗಾಗಿ ದಾಂಡೇಲಿಗೆ ಹೋಗಿ ಶ್ರದ್ಧಂಗೆ ಫ್ರೂಟ್ಸ್ ತರೋಣ ಅಂತ ಹೋಗಿದ್ದಾರೆ. ಬಂದಮೇಲೆಲ್ಲ ಒಟ್ಟಿಗೆ ಸೇರಿ ಟೀ ಕುಡ್ದು ಫೈರ್ ಕ್ಯಾಂಪ್ ಹಾಕ್ತಾರಂತೆ. ಸೊ ಎಂಜಾಯ್ ಮಾಡೋಣ.
ಹ್ಮ್
ಶ್ರದ್ಧಾ ಸಚಿನ್ ಅಣ್ಣ ಆ್ಯಪಲ್ ತಂದು ಕೊಟ್ರಿ, ಬಿದ್ದುಬಿಡ್ತು ಎತ್ಕೊಂಡು. Apple apple red red apple very very sweet apple.
ತಪ್ಪಾಯ್ತು, ನಾನು ತೊಗೊಂಬಂದೇನಿಲ್ಲ.
ತಿಂದು ನೋಡ್ದ ನೀನು?
ಹ್ಮ್ ಸ್ಯಾಂಪಲ್ ಕೊಟ್ರಲ್ಲ, ತಿನ್ನಪ್ಪ ಅಂತ.
ಸ್ವಿಮ್ಮಿಂಗ್ ಪೂಲಾಗ ಬಿಡೋಣ ಅಂದ್ರೆ ಇವತ್ತು ಅಲ್ಲೇ ಬೀಳಿಸ್ಬಿಟ್ಟೆ ನೀರನ್ನು.
ಹ್ಮ್
ಇಲ್ಲಿ ನೋಡಿ, ಇಲ್ಲೆಲ್ಲ ನಾಯಿ ಮರಿಗಳಿದ್ವು, ಎಷ್ಟೊಂದಿದ್ವು ಗೊತ್ತಾ? ಸೂಪರ್ ಆಗೈತಿದ್ದು. ಫೈರ್ ಕ್ಯಾಂಪ್ ಹಾಕಿದ್ರು, ಎಲ್ಲ ಎಂಜಾಯ್ ಮಾಡ್ತಿದೀವಿ. ಸಚಿನ್
ತನ್ ತನ್ ಕಟ್ಟಿಗೆ ಸುಟ್ಟಾರ, ಆದ್ರ ತಂಡಿ ಐತಿ ಇಲ್ಲಿ, ಜಾಸ್ತಿನೇ
ಚಳಿ ಚಳಿ ಆಗ್ತೈತೆ.
ಭಾರಿ ಥಂಡಿ,
ಐತಿ. ಅದಕ್ಕೆ ಸುಮ್ಮ ಕೈ ತೋರಿಸ್ಕೊಂಡ್ ಕುಂತೇವ್ ನಾವು. ಊಟಕ್ಕೆ ಕರೆದ್ರ ಹೋಗ್ಬಿಡೋಣ.
ಹಿಂಗ್ ಕೈ ತೋರ್ಸಿ.
ಹಿಂಗ್ ತಗೊಂಡ ಹಿಂಗ್ ಮಾಡ್ಕೊಳಕತ್ತೈತಿ.
ಹಾಂ, ಎಲ್ರಿಗೂ ಗುಡ್ ಮಾರ್ನಿಂಗ್. ಮಾರ್ನಿಂಗ್ ಆಯಿತು, ರೆಡಿ ಆದ್ವಿ ಎದ್ಬಿಟ್ಟು. ಮಂಜಣ್ಣ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಇಲ್ಲೆಲ್ಲ?
ಚಲೋ ಐತಿ, ಚೆನ್ನಾಗೈತಿ.
ಚೆನ್ನಾಗಿತ್ತಾ? ಹ್ಞೂ
ವಾಟರ್ ಗೇಮ್ ಬಗ್ಗೆ ಹೇಳ.
ವಾಟರ್ ಗೇಮ್
ವಾಟರ್ ಗೇಮ್ ಬಗ್ಗೆ ನೀವು ಹೇಳ್ಬೇಕು, ಹೇಳ್ರಿ.
ಹ್ಮ್ ಹ್ಮ್
ಹಾಂ, ಬೀಳ್ಸಿರೋದು ನೀವು ತಾನೇ ನನ್ನ ಅಷ್ಟು ಚಂದ ನೀರಲ್ಲಿ.
ನೀನೇ ಹೇಳ್ಬೇಕು.
ಅದೆಲ್ಲ ಐತಿಲ್ಲ ಅದ್ರಾಗ, ನೋಡ್ತಾರ ಅವ್ರು ಏನಾಗಿತ್ತು ಅಂತ.
ಅಪ್ಪ, ಬಿದ್ದೆ ನೀರಿಗೆ, ಕಾಲು ಕೈ ಎಲ್ಲ ಫುಲ್ ನೋವು ಬಂದ್ಬಿಟ್ಟೈತೆ ನನಗಂತೂ.
ಅದ
ಮುಳುಗೋದೆ ಅನ್ಕೋಬೇಕು ನಾನು ಅಷ್ಟು. ನನಗಂತೂ ಫುಲ್ ಟಯರ್ಡೇ ಆಗೋಗ್ಬಿಟ್ಟೈತೆ ನೀರಲ್ಲೆಲ್ಲ ಆಡಿ.
ಹೊಸದೊಂದು ಟ್ರೈ ಮಾಡಿದ್ವಿ, ಗಾಳಿ ಮೇಲೆ ಸೈಕಲ್ ಹೊಡಿಯೋದು.
ಗಾಳಿ ಮ್ಯಾಗ ಐತಿಲ್ಲ ನೋಡು.
ಮಂಜಣ್ಣ ಓಡ್ಸ್ ಬಂದು ನಡುಕ್ತವ್ರು ಫುಲ್ ಬಾಡಿ ಎಲ್ಲ ಶೇಕ್ ಶೇಕ್ ಶೇಕ್.
ಯಪ್ಪ ಯಪ್ಪ,
ಈ ಅಣ್ಣ ಈ ಅಣ್ಣ ಏನ್ ಮಾಡ್ದೆ ಅಂದ್ರೆ ಭಯ ಆಗೈತೆ, ನನ್ಗೇನೂ ಆಗಿಲ್ಲ ನಂಗೇನೂ ಆಗಿಲ್ಲ ಅಂತಿದ್ರು.
ಅದು ಫಸ್ಟ್ ಟೈಮ್ ಟ್ರೈ ಮಾಡಿತ್ತು. ಇವನು ಅದೇ ಸ್ವಾಮಿದು ಅದಾಗೈತಿ, ಹೇಳ್ಕೊಳತ್ತಿಲ್ಲ.
ಆದ್ರೂ ಮುಟ್ಟಿದ್ರೆ ನಡಕ್ತಿದ್ರು.
ವಿನು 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 ವಾಪಸ್ ಬರಾಕ್ತಾರಿಲ್ಲ ಅವ.
ನಾ ಎಲ್ಲಿ ಬಿಡ ಆಗಿದ್ದಿಲ್ಲ ನಂಗೆ, ನಾ ಹೇಳೇ ಬಿಟ್ಟೆನಲ್ಲ ಅದ್ರಾಗ ಏನ್ ಹೈಟ್ ಗೀಟ್.
ಹ್ಮ್ ಆ ವಿಡಿಯೋ ನೋಡ್ರಿ, ಫುಲ್ ಸ್ಟ್ರಿಕ್ಟ್ ಆಗಿ ಬರ್ತವ್ರ ಹಂಗೆ, ಎಷ್ಟು ಭಯ ಆಗ್ಬಿಟ್ಟೈತೆ. ಸಚಿನ್ ಅಣ್ಣ ಸಚಿನ್ ಅಣ್ಣ ಅವ್ನ ಮುಖ ನೋಡ್ರಿ ಎಷ್ಟು ಸ್ಟ್ರಿಕ್ಟ್ ಆಗಿದ್ದಾನೆ.
ಸ್ಟಿಫ್ ಇದ್ಯಾ ಸ್ಟಿಫ್ ಇದ್ಯಾ ಫುಲ್.
ಏನೋ ಒಂದು ಆಕ್ಷನ್ಸ್ ಇರಲ್ಲ ನೋಡ್ರಿ, ಸುಮ್ ಬರ್ತಿರ್ತಾನೆ ಹಿಂಗೆ ಬೈಕ್ಗೆ ಅಂತಂದ್ರೆ ಸೇಮ್ ಹಂಗೆ ಬಂದೆ ನೀನು.
ಆಯ್ತು ನಡಿ ಮನೆಗೆ ಹೋಗುಣಂತ.
ಸೊ ಆಯಿತು ನಮ್ಮದು ಟ್ರಿಪ್ ಎಲ್ಲ.
ಐತಿ ಅಲ್ಲಿ.
ಟ್ರಿಪ್ಪ ಹಾಂ, ಒನ್ ಡೇ ಟ್ರಿಪ್ಪು.
ಹ್ಞೂ ಏನೋ ಅಂತ.
ಸೊ ಅಲ್ಲಿನೂ ದೇವಸ್ಥಾನದಲ್ಲೂ ಚೆನ್ನಾಗಾಯಿತು ಎಲ್ಲ.
ಸೊ ಈಗ ಮನೆ ಕಡೆಗೆ ಬರ್ರಿ.
ಈಗ ಮನೆಗೆ ಹೋಗ್ಬೇಕು. ಹ್ಞೂ ಸೊ ಫೈನಲಿ ಎಂಜಾಯ್ ಮಾಡಿದ್ವಿ, ಮನೆಗೆ ಹೋಗೋ ಟೈಮ್ ಬಂತು. ನಾವು ಸ್ಟೇ ಆಗಿದ್ದು ರೆಸಾರ್ಟ್ ನೇಮ್ ಬಂದ್ಬಿಟ್ಟು ಹಿಲ್ ಸ್ಟೋನ್ ಅಂತ. ತುಂಬ ಚೆನ್ನಾಗಿದೆ ಆ್ಯಂಡ್ ಸ್ಟಾಫ್ ಅಷ್ಟೇ ಬೇಗ ಎಲ್ಲದಕ್ಕೂ ಇದು ಮಾಡ್ತಾರೆ, ಚೆನ್ನಾಗಿದೆ ಒಂಥರ ಎಲ್ಲ. ನಿಮ್ಗೆ ಇಷ್ಟ ಆಯ್ತಾ?
ಆಗೈತೆ, ನಂಗೂ ಇಷ್ಟ ಆಗೈತಿ. ಬರ್ರಿ, ಸಮೀಪ ಐತಿ ದಾಂಡೇಲಿಲಿಂತ್ರ, ಬಂದು ಒಂದು ಸ್ಟೇ ಮಾಡಿ ನೋಡ್ರಿ.
ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನೀವೇನಾದರೂ ದಾಂಡೇಲಿಗೆ ಬಂದರೆ ಇಲ್ಲಿ ಒಂದ್ಸರಿ ಸ್ಟೇ ಮಾಡಿ, ನೇಚರ್ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಮಲ್ಕೊಂಡಿದ್ಯಾ? ಊರು ಬಂತು. ಸೊ ಬಂದ್ವಿ ಹುಬ್ಳಿಗೆ. ಮನೆಗ ಈಗ
ಹ್ಞೂ ಮತ್ತೆ ಮಠದ ಜಾತ್ರೆ ಐತೆ ಹೋಗುಣ.
ಅದನ್ನೇ ಕೇಳಕ್ ಬಂದೆ. ಸಿದ್ಧಾರೂಢ ಮಠ ಜಾತ್ರೆ ಇದೆ, ಒನ್ ಮಂತ್ ಇರುತ್ತಂತೆ.
ಇವತ್ತು ತೇರು ಇರುತ್ತೆ
ಹ್ಮ್ ಹ್ಮ್ ಸೊ ಎಲ್ಲ ಮನೆಗೆ ಹೋಗ್ತಾ ಇದ್ದಾರೆ. ಅವರೆಲ್ಲಿ ಬಂದ್ರ ಹಿಂದೆ?
ಮುಂದುಂಟು.
ಹ್ಮ್ ಮಂಜು ಅಣ್ಣ ಮತ್ತೆ ಸ್ವಾಮಿ ಅಣ್ಣ ಮುಂದೆ ಹೊಂಟಿದಾರ, ನಾವು ಕಾರಲ್ಲಿ ಹೋಗ್ತಿದೀವಿ.
ನಮ್ಮನ್ನ ನೀವು ಡ್ರಾಪ್ ಮಾಡ್ತೀರಾ ಏನ್ ಅಲ್ಲಿಂದ ಹೋಗೋದಾ?
ಅಲ್ಲಿಂದ ಹೋಗೋದು.
ಹ್ಮ್ ಈಗ ಸಚಿನ್ ಅಣ್ಣವ್ರ ಮನೆಗೆ ಹೋಗಿ ಅಲ್ಲಿಂದ ಬೈಕ್ ತಗೊಂಡು ನಾವು ನಮ್ಮ ಮನೆಗೆ ಹೋಗ್ತೀವಿ.
ಮಾಡಿ.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.